ಹಾಯ್, ಹಲೋ, ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ಲರಿಗೂ. ಏನು ಮಾಡಕತ್ತೀರಿ, ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೋತಾನೆ. So welcome to Vishalakshi Navalgund vlogs. ಇವತ್ತಿನ ವ್ಲಾಗ್ ಒಳಗೆ ಏನೇನೈತಂತ ನೋಡೋಣ ಬರ್ರಿ. ನನ್ನ ಮಗ ಬ್ರಷ್ ಮಾಡಕತ್ತಾನ, ನನ್ನ ಸಣ್ಣ ಮಗ ಮಲ್ಕೊಂಡಾನ, ನಮ್ಮ ಮನೆಯವರು ಫೋನ್ ನೋಡಕತ್ತಾರ ಅನ್ಸಕತ್ತತಿ, ನೋಡೋಣ ಅಂತಡ್ರಿ. ಎಸ್, ಡೆಫಿನೆಟ್ಲಿ ಫೋನ್ ನೋಡಕತ್ತಾರ. ಈಗ ಲೇಟಾಗಿ ಏನು ಎದ್ದಿಲ್ಲ ರೀ, ಭಾಳ ಜಲ್ದಿ ಎದ್ದೇವಿ ಇವತ್ತು. ಸೊ ಇನ್ನು ಒಂದು ಕಡೆ ನೋಡಿರಿ, ಎರಡು ಕಡೆ ಹಾಲು, ಒಂದು ಕಡೆ ಚಹಾ, ಒಂದು ಕಡೆ ಏನಪ್ಪ ಅಂದ್ರೆ ಸಜ್ಜಕ ಕೆಟ್ಟೇನಿ. ಮಾರ್ನಿಂಗ್ ನನ್ನ ಮಗಗೆ ಹೋಗುವಾಗ ಒಂದು ಏನಾರ ತಿನ್ಸಬೇಕಲ್ರಿ. ಮಿಲ್ಕ್ ಶೇಕ್ ಮಾಡ್ಬೇಕಂದ್ರೆ ಬಾಳೆಹಣ್ಣು ಖಾಲಿಯಾಗಿದ್ದು, ಮತ್ತು ಒಂದಿನ ಮಿಲ್ಕ್ ಶೇಕ, ಒಂದಿನ ಸಜ್ಜಕ ಹಿಂಗೆ ಮಾಡಕತ್ತೇನೆ. ಸೊ ನಮಗೆ ಚಹಾ ಮಾಡ್ಕೊಂಡೆ ರೀ. ಚಹಾ ಆದ್ಮೇಲೆ ಚಹಾ ಕುಡಿದು, ಇನ್ನು ನನ್ನ ಮಗ ಸ್ಕೂಲಿಗೆ ಹೊಂಟಿದ್ದಲ್ಲ, ಸಜ್ಜಕ ಹಾಕ್ಕೊಟ್ಟೆ. ಆತ ನಮ್ಮ ಮನೆಯವರು ಹೋಗುವಾಗ ಸಜ್ಜಕ ಕುಡ್ದು ಹೋಗ್ಕಾರ ಅಂತೇಳಿ ಅವ್ರಿಗೂ ಹಾಕ್ಕೊಟ್ಟೆ. ಇನ್ನು ನನ್ನ ಸಣ್ಣ ಮಗ ತಿನ್ಸುವತ್ತಲ್ರಿ, ಅದು ನೋಡ್ರಿ ದೊಡ್ಡ ಕುಸ್ತಿ ಐತಿ. ಟೆರಸ್ ಮ್ಯಾಲೆ ಕರ್ಕೊಂಡು ಹೋಗಿ ಅದನ್ನು ತೋರಿಸ್ಕೊಂಡು ಇದನ್ನು ತೋರಿಸ್ಕೊಂಡು ತಿನ್ಬೇಕು. ಅಷ್ಟೊತ್ತಿಗಂದ್ರೆ ಈ ಒಂದು ಪಕ್ಷಿ ಕಾಣ್ತ ನೋಡ್ರಿ. ಇದಕ್ಕೆ ಏನಂತಾರತ್ ನಿಮ್ಗೆ ಗೊತ್ತೈತ್ರಿ, ನೋಡಿರ್ತೀರಲ್ಲ ನೀವು ಇದನ್ನು. ನಮ್ಮ ಮನೆ ಕಡೆ ಭಾಳ ಅದಾವಿವ. ನಿಮ್ಗೆ ಕಮೆಂಟ್ ಮಾಡಕ್ಕೆ ಹೇಳ್ತಿದ್ನಿ, ಬಟ್ ನೀವಂತೂ ಎಷ್ಟು ಹೇಳಿದ್ರು ಕಮೆಂಟ್ ಮಾಡಂಗಿಲ್ಲ, ನನಗೆ ಗೊತ್ತೈತಿ. ಇದಕ್ಕೆ ಏಷ್ಯನ್ ಗ್ರೀನ್ ಬೀ ಈಟರ್ ಅಂತೇನೋ ಅಂತಾರಂತ. ಗೊತ್ತಿದ್ರೆ ಗೊತ್ತೈತೆ ಅಂತಾರೆ ಕಮೆಂಟ್ ಮಾಡಿರಿ. ಅಟ್ಲೀಸ್ಟ್ ಕನ್ನಡದಾಗ ಗೊತ್ತಿದ್ರೆ ಕನ್ನಡದಾಗ ಹೆಸರು ಹೇಳ್ರಿ, ನಾನು ನೆಕ್ಸ್ಟ್ ವಿಡಿಯೋದಾಗ ವ್ಲಾಗ್ ಒಳಗೆ ಹೇಳ್ತೇನಂತ. ಸೊ ಹಂಗೆ ಹಿಂಗೆ ಮಾಡ್ಕೊಂಡು ಈ ಪಕ್ಷಿ ಆ ಪಕ್ಷಿ ತೋರಿಸ್ಕೊಂಡು ತಿನ್ನಿಸ್ಕೊಂಡು ಕೆಳಗೆ ಬಂದೆ. ಅವ್ರ ಅಜ್ಜ ಬಂದಿದ್ರು, ಅವ್ರ ಅಜ್ಜನ ಜೊತೆ ಅಚ್ಚಿ ಕಡೆ ಮನೆಗೆ ಜಿಗದ.
ಅಂದ್ರಲ್ಲೇ ಭಾಳ ಚಂದ ಕಾಣತ್.
ಹೆಂಗೆ ಡ್ರಾಮಾ ಮಾಡಕತ್ತಾರ ನೋಡ್ರಿ ನನ್ನ ಮುಂದೆ.
ಏ ನೋಡ್, ಮತ್ತೆ ಹಿಂಗ ಅದ್ರ ಸಡಿತೈತಿ ಮತ್ತೆ. ಹಾರ್ಟ್ ಮಾಡು.
<laughs>
ಹಾರ್ಟ್ ಹಾಲ್ಟ್ ಹಾಲ್ಟ್ ನೀರಾಗ ಕಾಲಿಡ್ಬೇಡ, ಹುಷಾರ.
ಹಾಲ್ಟ್ ಮಾಡೋದ್ರಿ ಅದು.
ಡ್ರೆಸ್ ಚಂದಾಗೈತಪ್ಪಾಜಿ.
ಇದೇ ಡ್ರೆಸ್ ಬೇಕಂತ ಹಾಕೊಂಡು ರೆಡಿ ಆಗ್ಯಾನ ಇವತ್ತು.
ಬಾಯ್ ಅಪ್ಪಾಜಿ. ಮತ್ ಯಾರೋ ಹೇಳಿದ್ರಲ್ಲ ಅಜ್ಜಿ ಮನಿಗ್ ಹೋಗಂಗಿಲ್ಲ ಅಂತ ಹೇಳಿ, ಯಾರವ್ರೆ?
ಅವ್ರ ಅಣ್ಣನ ಮೇಲೆ ಹಾಕ್ತಾನೆ ಅದನ್ನು. ಸೊ ಎಲ್ಲ ಅಣ್ಣನ ಮೇಲೆ ಹಾಕ್ತಾನೆ ರೀ.
ಭುವಿ ಏನ?
ಕೇಳಿದ್ರೆ ಅಣ್ಣ ಅಂತ ಹೇಳ್ತಾನೆ. ನನಗೆ ಹೆಂಗೆ ಮಸ್ಕಾಸ್ತಾನಂದ್ರೆ, ನಾ ಎಲ್ಲೂ ಹೋಗೋಲ್ಲಮ್ಮ, ನಾನು ನಿನ್ನ ಜೊತೆನೇ ಇರ್ತೀನಿ ಅಂತ ಹೇಳ್ತಾನೆ. ಅವ್ರ ಅಜ್ಜ ಬಂದ್ಕೊಳ್ಳಿ ರೆಡಿ ಆಗಿಬಿಡ್ತಾನೆ. ಸೊ ನಾಷ್ಟಾಗ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ ರೀ. ಉಪ್ಪಿಟ್ಟು ಅಷ್ಟು ಯಾಕೋ ರುಚಿ ಅನ್ನಿಸ್ಲಿಲ್ಲ. ಅದ್ರ ಮ್ಯಾಲೆ ಒಂದು ಸ್ವಲ್ಪ ಶೇಂಗಾ ಚಟ್ನಿ ಹಾಕ್ಕೊಂಡು, ಮತ್ತು ಎಳ್ಳು ಹೋಳ್ಗೆ ಅಂತೂ ಇನ್ನೂ ಮುಗುದಿಲ್ಲ. ಹೀಗಾಗಿ ಶೇಂಗಾ ಚಟ್ನಿ, ಎಳ್ಳು ಹೋಳ್ಗೆ, ಉಪ್ಪಿಟ್ಟು ಕಾಂಬಿನೇಷನ್ ಮಸ್ತ್ ಇರ್ತೈತಿ, ಟ್ರೈ ಮಾಡಿ ನೋಡಿರಿ, ಗೊತ್ತಿರ್ಬೇಕು ನಿಮ್ಗೆ. ಇನ್ನು ಬೀನ್ಸ್ ಪಲ್ಯ ಮಾಡಬೇಕಾಗೈತೆ ರೀ. ಸೊ ಸಣ್ಣ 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 ಸಣ್ಣಗೆ ಹೆಚ್ಚಿ ಒಂದು ಸ್ವಲ್ಪ, ನಾನು ಆ್ಯಕ್ಚುಲಿ ದೊಡ್ಡನು ಹೆಚ್ಚಿರ್ತೇನೆ ರೀ, ಸ್ವಲ್ಪ ಚೇಂಜಸ್ ಇರಲಿ ಅಂಥೇಳಿ. ನೋಡಿರಿ ಹೇಗೆಲ್ಲ ಚೇಂಜಸ್ಸನ್ನು ನೀವು ತೊಗೋಬೋದು ನಿಮ್ಮ ಲೈಫ್ ಒಳಗೆ ಅಂಥೇಳಿ ಬೀನ್ಸ್ ಪಲ್ಯ ಮಾಡ್ಬೇಕಂತ ಹೇಳಿ ಏನಂತಂದ್ರೆ ಸಣ್ಣ ಸಣ್ಣಗೆ ಬೀನ್ಸ್ ಹೆಚ್ಕೊಂಡೆ. ಏನು ರೀ ಒಮ್ಮೆ ಬೇಜಾರು ಅನಿಸ್ತತಿ, ಅದ ಪಲ್ಯ ಅದ ಏನಪ್ಪ ಇದ ರೊಟ್ಟಿ ಇದು ಚಪಾತಿ, ಬೇರೆ ಏನಾರ ಮಾಡ್ಕೊಳ್ಳೋಣ ಅಂತ ಅನ್ಕೋತಾನೆ. ಬಟ್ ಹೊಟ್ಟೆ ತುಂಬಂಗಿಲ್ಲ ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಮಂದಿ, ಮತ್ತು ರೊಟ್ಟಿ ಪಲ್ಯನ ಬೇಕು. ಆ್ಯಕ್ಚುಲಿ ಈ ಬೀನ್ಸ್ ಪಲ್ಯ ಅದು ನಾನು ತವ್ರ ಮನ್ಯಾಗ ಅದು ನಾವೇನು ತಿನ್ನಂಗಿಲ್ಲ ರೀ, ಕರೆ ಹೇಳ್ಬೇಕಂದ್ರೆ. ನಮ್ಮ ಕಡೆ ಸಿಗೋ ಪಲ್ಯಗಳ ಬ್ಯಾರೆ ರೀ. ಮೆಂತ್ಯ ಸೊಪ್ಪು ರೀ, ಹಕ್ಕರ್ಕಿ, ಹವ ಹರವಿ ಪಲ್ಯ, ಕುಸ್ಬಿ ಪಲ್ಯ, ಬುಳುಗಾಯಿ ಅಂತ ಸಣ್ಣ ಸಣ್ಣ ಸೌತಿಕಾಯಿ ಪಲ್ಯ ಒಮ್ಮೆ ಹಿಂದೊಮ್ಮೆ ಮಾಡಿ ಲಾಗ್ ಬಿಟ್ಟಿದ್ದೆ ನೋಡ್ರಿ ನಾನು. ಮತ್ತು ಏನಪ್ಪ ಅಂತಂದ್ರೆ ಚೌಳಿಕಾಯಿ ಅಂತೂ, ಜವಾರಿ ಚೌಳಿಕಾಯಿ ಅಂತೂ ಪದೇ ಪದೇ ಮಾಡ್ತೀವಿ ನಾವು. ಗೆಣಸು ರೀ ನಮ್ಮ ಕಡೆ ಕಾಯಿಪಲ್ಯ ಇದೆಲ್ಲ. ಈ ಕಡೆ ಕಾಯಿಪಲ್ಯ ಹಿಂಗೆಲ್ಲ. ಮತ್ತು ಕಾಳುಗಳು ಭಾಳ ರೀ ನಮ್ಮ ಕಡೆ. ನಾವು ಅವ್ರಿಕಾಯಿ ಹಿಂಗೆಲ್ಲ ಮಾಡ್ತೀವಿ. ಮತ್ತು ಕಾಳು ಹುರುಳಿ ಕಾಳು ಮಾಡ್ತೀವಿ, ಮಡ್ಕೆ ಕಾಳು ಮಾಡ್ತೀವಿ, ಹೆಸ್ರು ಕಾಳು ಮಾಡ್ತೀವಿ, ಕಡ್ಲೆ ಕಾಳು ಮಾಡ್ತೀವಿ. ಈ ಕಡೆ ಹುರುಳಿ ಕಾಳು ಅಂದ್ರೆ ಗೊತ್ತಿಲ್ಲ ನನಗಂತೂ, ಶಾಕ ಆಗಿತ್ತು. ಯಾಕಂದ್ರೆ ನಾನು ಸ್ಟಾರ್ಟಿಂಗ್ ನಂಗೆ ಹುರುಳಿ ಕಾಳು ಪಲ್ಯ ಭಾಳ ಸೇರ್ತದೆ, ಅದ್ರದ್ದು ಸಾರು ಸೇರ್ತದೆ ನನಗೆ. ನಾವು ಹುರುಳಿ ಕಾಳು ಪಲ್ಯ ಅನ್ನೋಕೆ ಇವರೆಲ್ಲ ಹುರುಳಿ ಕಾಳು ಅಂದ್ರೆ ಗೊತ್ತೇ ಇಲ್ಲ. ಮತ್ತು ಇಲ್ಲಿ ದನಕ್ಕೆ ಹಾಕ್ತಾರೆ ರೀ ನಮ್ಮ ಕಡೆ. ಆಮೇಲೆ ನಾ ಅನ್ನೋದಕ್ಕೆ ನಮ್ಮ ನಾದಿನಿ ಒಮ್ಮೆ ಬಿಳಿ ಹುರುಳಿ ಹಾಕೀವಿ, ಬಿಳಿ ಹುರುಳಿ ಹಾಕೀವಿ ನಾವು ಹೊಲದಾಗ ಅನ್ನಾಕಿ. ಬಿಳಿ ಹುರುಳಿ ಅಂದ್ರೆ ನನಗೇನು ಗೊತ್ತು ಹಂಗಾರೆ? ಹುರುಳಿ ಕಾಳು ಇರ್ತಾವೆ ರೀ, ಕೆಂಪಗಿರ್ತಾವೆ, ಕರ್ಗಿರ್ತಾವೆ, ಬೆಳ್ಳಗಿರ್ತಾವೆ, ಮೂರು ಟೈಪ್ ಇರ್ತಾವೆ ರೀ. ಆಮೇಲೆ ನಾನು ತಂದರ ಕೊಡಲಿ, ಇಲ್ಲಿ ಸಿಗಂಗಿಲ್ಲ ನಮ್ಗೆ ಅಂತಂತಂದೆ. ಅಂದ್ಕೊಂಡು ತೊಗೊಂಡು ಬಂದ್ಲ. ತಂದ ಮೇಲೆ ನನಗೆ ಗೊತ್ತಾತಂದ್ರೆ ಏನಂದ್ರೆ ಸೋಯಾಬೀನ್ ರೀ. ಆಕಿನೂ ಅನ್ಕೊಂಡಾಳೆ ಇದ್ರ ಪಲ್ಯ ಇವ್ರು ಹೆಂಗೆ ಮಾಡ್ತಾರ ಅಂತೇಳಿ, ಅದಕ್ಕೆ ತಂದು ಕೊಟ್ಟಾಳೆ ಆಕಿನೂ ನೋಡಿ. ಸ ಚೇಂಜಸ್ ಆಗ್ತಾವೆ ರೀ. ಹುರುಳಿ ಕಾಳು ಅಂತಂದ್ರೆ ಹಾರ್ಸ್ ಗ್ರಾಮ್ ಅಂತೀವಿ ನೋಡ್ರಿ, ಅದು ಅದ್ರ ಪಲ್ಯ ಭಾಳ ರೀ ನಮ್ಮ ಕಡೆ. ಈ ಕಡೆ ಎಲ್ಲ ದನಕ್ಕೆ ಹಾಕ್ತಾರೆ. ಹಿಂಗೆ ಏನಂದ್ರೆ ಒಂದು ಕಡೆಯಿಂದ ಒಂದು ಕಡೆ ಅದೇನಂದ್ರೆ ಚೇಂಜಸ್ ಭಾಳ ಆಗ್ತತಿ, ಭಾಳ ಅಂದ್ರೆ ಭಾಳ ಚೇಂಜಸ್ ಇರ್ತತಿ. ಮತ್ತು ಅಲಸಂದಿ ಕಾಳು ಪಲ್ಯನೂ ಭಾಳ ತಿಂತೀವಿ ನಾವು, ಪದೇ ಪದೇ ಮಾಡ್ತೀವಿ ನಾವು ಇವನ್ನೆಲ್ಲ. ಈ ಕಡೆ ಎಲ್ಲ ಇಲ್ಲ, ಬೀನ್ಸ್, ಕ್ಯಾಬೇಜ್, ಫ್ಲವರ್ ಈ ಕಡೆ ಅನ್ನೋಕ್ಕಿಂತನೂ ನಮ್ಮ ಮನೆ ಒಳಗೆ ನಾವು ಅಂದ್ರೆ ನಮ್ಮ ಗಂಡನ ಮನೆಗೇನು ರೂಢಿ ಇದೆ. ಬೀನ್ಸ್ ಅಂತೂ ಪದೇ ಪದೇ ಬೀನ್ಸ್ ನಮ್ಮ ತವ್ರ ಮನೆಯೊಳಗೆ ನಾನಾಗೇ ಹೇಳಿಕೊಟ್ಟಿದ್ದದು. ಪ ಪಲಾವಿಗೆ ಹಾಕ್ತೀವಿ ಅಷ್ಟು, ಬೀನ್ಸ್ ಪಲ್ಯನ ಮಾಡಂಗಿಲ್ಲ. ಇನ್ನು ಆಮೇಲೆ ಹಿಂಗೆ ಇರ್ತೈತೆ ರೀ, ಚೇಂಜಸ್ ಭಾಳ ಇರ್ತೈತಿ. ಇನ್ನು ಬೀನ್ಸ್ ಪಲ್ಯಕ್ಕೆ ನಾರ್ಮಲಾಗಿ ನಾ ಹೆಂಗೆ ಮಾಡ್ತೇನೆ ಹಂಗೆ ಮಾಡಿರ್ತೇನೆ ರೀ. ಶೇಂಗಾ ಪುಡಿ ಖಾಲಿ ಆಗಿತ್ತು ಅಂದ್ಕೊಳ್ಳಿ, ಶೇಂಗಾ ಚಟ್ನಿ ಹಾಕಿದ್ನಿ, ನಡಿತೈತೆ ರೀ, ಹಂಗೆ ಹಾಕ್ಬೋದು. ಟೊಮೆಟೊ ಲಾಸ್ಟ್ ಹಾಕಿ ಒಂದು ಸ್ವಲ್ಪ ವಟಾಣಿ ಕಾಳು ಹಾಕಿದ್ದೆ ನೋಡಿರಿ, ಮಸ್ತಾಗಿತ್ತು, ಟೇಸ್ಟ್ ಆಗಿತ್ತು ವಟಾಣಿ ಕಾಳು ಹಾಕಿದ್ದಕ್ಕೆ. ಅವು ಬೀನ್ಸ ವಟಾಣಿ ಮಿಕ್ಸ್ ಬಾಜಿ ಆದಂಗೆ ಆತು. ಲಾಸ್ಟ್ ಒಂದು ಸ್ವಲ್ಪ ಗರಂ ಮಸಾಲೆ ಹಾಕಿದ್ನಿ. ನಾನು ಪಲ್ಯಕ್ಕದು ಪದೇ ಪದೇ ಮಸಾಲೆ ಹಾಕೋದು ಕಡಿಮೆ ರೀ. ಬಟ್ ಇವತ್ತು ನಂಗೆ ಟೇಸ್ಟ್ ಚೇಂಜ್ ಮಾಡ್ಕೋಬೇಕಾಗಿತ್ತು, ಅದಕ್ಕೆ ಹಾಕಿದೆ. ಮತ್ತು ಅದ್ರಾಗ ನಾನು ಇನ್ನೊಂದು ಸ್ಪೆಷಲ್ ಚಪಾತಿ ಮಾಡಾಕತ್ತೇನೆ, ತೋರಿಸ್ತೇನಂತ. ಇನ್ನು ಕಡ್ಲಿ ಕಾಳು ರೀ ಭಾಳ ಅದಾವು ಮನ್ಯಾಗ, ನಿಮಗೂ ಗೊತ್ತಿರ್ಬೇಕು, ಎಲ್ಲರ ಮನ್ಯಾಗ ಇರತ್ತಾವೆ ರೀ ಕಡ್ಲಿ ಕಾಳು. ಈಗ ಸೀಸನ್ಯಾಗಂತೂ ಇದು ಕಿಂಗ್ ಅಲ್ರಿ, ಗಜರಿ, ಗೆಣಸ, ಕಡ್ಲಿ ಇವ ಕಿಂಗ. ಮತ್ತು ಉಳು ಟೈಮ್ನಾಗ ಸಿಗಂಗೇನೂ ಇಲ್ಲ. ಹಿಂಗಾಗಿದ್ರೆ ಚಟ್ನಿ ಮಾಡ್ಕೊಂಡೆ. ಯೂಶ್ವಲಿ ಮಿಕ್ಸಿಗೆ ಹಾಕಿರ್ತಿದ್ದೆ ನಾನು, ಈ ಕುಟಾಣಿ ತಂದಾಗಿಂದ ಸ್ಟಾರ್ಟ್ ಮಾಡಿಬಿಟ್ಟೇನಿ. ದಿನ ಜಜ್ಜಿಕೊಳ್ಳೋದು, ತಿನ್ನೋದು, ಮಸ್ತ್ ಟೇಸ್ಟ್ ಅನಿಸ್ತತಿ. ಬಟ್ ಭಾಳ ಕಷ್ಟ ಆಗ್ತತಲ್ರಿ. ಬಟ್ ಇವೆಲ್ಲ ಏನಂತಂದ್ರೆ ಎಕ್ಸಸೈಸ್ ಕೊಡ್ತಾವೆ ಅಂತ ಹೇಳಿ ಹೇಳ್ತಾರೆ ಅನ್ನೋಕ್ಕಿಂತ ಏನು ರೀ, ಕರೆಕ್ಟ್ ರೀ. ಬಟ್ ನಾವು ಭಾಳ ಈಸಿ ಲೈಫ್ ಮಾಡ್ಕೊಳ್ತೀವಿ. ಯಾಕೆ ಹೇಳ್ರಿ ಈಸಿ ಮಾಡ್ಕೊಳ್ಳೋದು? ನಮ್ಮ ಕೆಲಸಗಳು ಹಂಗದಾವು, ನಾವು ಇದನ್ನು ಬಿಟ್ಟು ಬೇರೆ ಕೆಲಸ ಭಾಳ ಮಾಡ್ತೇವೆ. ಮೊದ್ಲಿನ ಜನ್ರು ಏನು ಮಾಡ್ತಿದ್ರು ಅಂತಂದ್ರೆ ತಿನ್ನೋದಕ್ಕಂಥೇಳಿನ ದುಡಿತಿದ್ರು. ನಾವು ಹಂಗಲ್ಲ, ದುಡಿಯೋ ಸಲುವಾಗಿ ತಿಂತೇವೆ. ಇದನ್ನು ನಿಮ್ಗೆ ಈಗ ಹಿಂದೂ ಒಮ್ಮೆ ಹೇಳೇನಿ, ಸುಳ್ಳಲ್ರಿ ಅದು, ಕರೆ ಅನಿಸ್ತತಿ ನನ್ಗೆ. ಸೊ ನನಗೆ ಹಿಂಗೆ ಕುಟ್ಕೊಂಡು ಮಾಡೋದು ಭಾಳ ಇಷ್ಟ ಆಕೈತಿ. ಬಸ್ ಉಳು ಟೈಮ್ನಾಗ ಟೈಮ್ ಸಿಗ್ತಿರ್ಲಿಲ್ಲ, ಈಗ ಟೈಮ್ ಸಿಗ್ತೈತಿ, ಕುಟಾಣಿನೂ ಸಿಕ್ಕೈತಿ, ಮಸ್ತ್ ಕುಟ್ಕೊಂಡೆ, ಭಾರಿ ಟೇಸ್ಟ್ ಆಕೈತಿ ರೀ. ಟ್ರೈ ಮಾಡಿರಿ ಇದನ್ನು.
ಏನಿಲ್ಲ ರೀ, ಭಾಳ ಈಸಿ ಐತಿ. ಹಿಂದೂ ಒಮ್ಮೆ ಹೇಳೇನಿ ನಾನು. ಕಡ್ಲಿ ರೀ, ಮೆಣಸಿನ್ಕಾಯಿ, ಕ ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ ನೋಡ್ರಿಪ್ಪ. ಮತ್ತು ಇದಕ್ಕೆ ಏನೂ ಎಕ್ಸ್ಟ್ರಾ ಹಾಕಿಲ್ಲ ನಾನು. ನೀವು ಬೇಕಂದ್ರೆ ಖಾರ ಹೆಚ್ಚು, ಉಪ್ಪು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊರಿ. ನನಗಂತೂ ಹಿಂಗೆ ಬೇಕು. ಮತ್ತು ಇದು ಆದಷ್ಟು ಹಿಂಗೆ ಏನಂದ್ರೆ ಅಜಡ ಜ ಅಜಡ ಜಬಡ ಇರ್ಬೇಕು ರೀ, ಅಂದ್ರೆ ಅರ್ಧಂಬರ್ಧ ಕುಟ್ಟಿರ್ಬೇಕು, ಭಾಳ ಟೇಸ್ಟ್ ಆಕೈತಿ. ಒಂದು ಹಾರ್ಡ್ಲಿ ಒಂದು ಫಿಫ್ಟೀನ್ ಮಿನಿಟ್ಸ್ ಆಗ್ತೈತೆ ರೀ. ಮಿಕ್ಸರ್ನಾಗ ಏನು ಬಿಡ್ರಿ, ಐದು ಸೆಕೆಂಡ್ನೇ ಆಗ್ತೈತಿ, ಇಲ್ಲ ಅನ್ನಂಗಿಲ್ಲ. ಬಟ್ ಈ ಟೇಸ್ಟ್ ಸಿಗಂಗಿಲ್ಲ ಅಂತ ನಂಗೆ ನಿಜವಾಗ್ಲೂ ಅನಿಸ್ತೈತೆ ರೀ. ಹಿಂಗೆ ನೀವು ಹೆಸರು ಕಾಳು ಮಾಡ್ಕೋಬೋದು ರೀ, ಮಡ್ಕೆ ಕಾಳು ಮಾಡ್ಕೋಬೋದು, ಕಡ್ಲಿ ಕಾಳು ಮಾಡ್ಕೋಬೋದು. ಇವ ಅಂದ್ರೆ ಒಣ ಕಡ್ಲಿ ಇರ್ತಾವಲ್ಲ, ನೆನೆಸಿಡ್ತಿರಲ್ಲ, ಅದ್ರದ್ದು ಚಟ್ನಿ ಮಾಡ್ಕೊರಿ, ಭಾಳ ಟೇಸ್ಟ್ ಆಕ್ಕೈತೆ ರೀ. ನಂಗೆ ಕರೇನ ಭಾಳ ಲೈಕ್ ಆಗ್ತೈತಿ. ಸೊ ಇಷ್ಟೇ ಇದು ನೋಡ್ಕೊಡ್ದು ಒಂದು ಹದಿನೈದು ನಿಮಿಷದಾಗ ಅಂದ್ರೆ ಚಟ್ನಿ ಆತ್ರಿ. ಸೊ ಎಲ್ಲ ತೆಗೆದು ಇಟ್ಕೊಂಡು ಮತ್ತೆ ತೊಳೆದು ಇಟ್ಬಿಡ್ತೇನೆ ರೀ. ಮತ್ತೆ ಯೂಸ್ ಮಾಡ್ಕೊಳ್ಳೋ ತೊಳ್ಕೊಂಡ ಬಿಡ್ತೇನೆ ಕಂಪಲ್ಸರಿ ನಾನು. ಅದಾದಮೇಲೆ ನೋಡಿರಿ, ಒಂದು ಇನ್ನೊಂದು ಸ್ಪೆಷಲ್ ಡಿಶ್ ಮಾಡಕ್ಕೆ ಹೋಗೇನಿ ಇವತ್ತು. ಏನಾಗೈತೆ ಅನ್ನೋದು ಹೇಳ್ತೇನೆ ಬರ್ರಿ ಆಮೇಲೆ. ಸೊ ಉಳ್ಳಾಗಡ್ಡಿ ಸಣ್ಣಗೆ ಹಿಂಗೆ ಹೆಚ್ಕೊಂಡೆ ಉದ್ಗ, ಸ್ವಲ್ಪ ಗರಂ ಮಸಾಲೆ ಹಾಕೀನಿ. ಆಮೇಲೆ ಗರಂ ಮಸಾಲ ಹಾಕಿ ಇದಕ್ಕೊಂದು ಸ್ವಲ್ಪ ಉಪ್ಪು, ಖಾರ, ಅರಿಶಿನ ಮತ್ತು ಇದು ರೀ, ಆ್ಯಕ್ಚುಲಿ ಏನಂತಂದ್ರೆ ಒಂದು ಸ್ವಲ್ಪ ಕಡ್ಲೆ ಹಿಟ್ಟು ಹಾಕೋಬೇಕು. ಕಡ್ಲೆ ಹಿಟ್ಟು ಹಾಕ್ಕೊಂಡು ಇವನ್ನ ಕಲಸ್ಕೋಬೇಕು. ಬಜ್ಜಿ ಮಾಡಾಕತ್ತೀನಿ ಅನ್ಕೊಂಡ್ರೇನ, ಬಜ್ಜಿ ಏನಲ್ರಿಪ್ಪ, ಸ್ವಲ್ಪ ಅಂದ್ರೆ ಸ್ವಲ್ಪ ಕಡ್ಲೆ ಹಿಟ್ಟು ಹಾಕೋಬೇಕು, ಭಾಳ ಅಲ್ಲ ನೋಡಿರಿ, ಇಷ್ಟ ಹಾಕೋಬೇಕು. ಇವನ್ನೆಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ಐದು ಹತ್ತು ನಿಮಿಷ ನೀವು ಮಿಕ್ಸ್ ಮಾಡಿ ಅದನ್ನು ಇಡ್ರಿ. ಅದು ಸ್ವಲ್ಪ ನೀರು ಬಿಡ್ತೈತೆ ಅದು, ಯಾಕಂದ್ರೆ ಉಪ್ಪು ಹಾಕ್ತಿರಲ್ಲ. ನೀರುಳ್ಳಿ ಅಂತೇಳಿ ಅಂದ್ರೆ ನಾವು ಉಳ್ಳಾಗಡ್ಡಿ ಬಜ್ಜಿ ಮಾಡ್ತೇವೆ ಗೊತ್ತತ್ರಿ, ಕಾಂದ ಬಜ್ಜಿ ಅಂತೀವಲ್ಲ, ಹಂಗೆ ನೀರುಳ್ಳಿ ಬಜ್ಜಿ ಅಂತ ಮಾಡ್ತಾರೆ ಉಪ್ ಉಡುಪಿ ಕಡೆದವ್ರು. ಸೇಮ್ ಹಿಂಗೆ ಮಾಡಿರ್ತಾರೆ ಅವರು. ಸ್ವಲ್ಪ ಕಡ್ಲೆ ಹಿಟ್ಟು ಜಾಸ್ತಿ ಹಾಕ್ಕೊಂತಾರೆ, ಸ್ವಲ್ಪ ಅಂದ್ರೆ ಸ್ವಲ್ಪ, ಭಾಳ ಅಲ್ಲ. ನಾನು ಹಾಕಿದ್ದು ಕರೆಕ್ಟ್ ಐತಿ, ಇನ್ನೊಂದು ಸ್ವಲ್ಪ ಹಾಕೋತಾರೆ. ಸೊ ಹಿಂಗೆ ಕಲಿಸಿಟ್ಕೊಂಡ ಇಟ್ಕೋಕೂಡ್ದು. ಕಾಯಿಪಲ್ಲೆ ನೋಡಿರಿ, ಇಷ್ಟೆಲ್ಲ ಕಾಯಿಪಲ್ಲೆ ತೆಗೆದಿಡ್ಬೇಕು, ಸಂಜೆ ಆಗ್ಬಿಡ್ತೈತಿ. ಕ್ಯಾರೆಟ್ ಮತ್ತು ತಂದಾರ, ಹಲ್ವ ಮೊನ್ನೆ ಮೊನ್ನೆ ಮಾಡೀರಿ ನಾನು. ಕರಿಬೇವು ಭಾಳ ಫ್ರೆಶ್ ಇತ್ತು ರೀ, ಕೊತ್ತಂಬರಿ ಚಲೋ ಐತಿ, ಆಮೇಲೆ ಸೋಸ್ತಾನಂತ ಕುಂತ. ಈಗೇನಿಲ್ಲ, ಜಸ್ಟ್ ಉಳ್ಳ ಪಲ್ಯ ಮಾಡ್ಕೋಬೇಕು. ಇದು ಏನಂತಂದ್ರೆ ಚಪಾತಿ ಮಾಡ್ಕೊಂಡ್ರೆ ಅದು ಬಾಜಿ ರೆಡಿ ಆಗೈತೆ, ಚಟ್ನಿ ರೆಡಿ ಆಗೈತೆ. ಈಗೇನೋ ಸ್ಪೆಷಲ್ ಚಪಾತಿ ಮಾಡತ್ತಲ್ಲ, ಇದನ್ನ ಇನ್ಸ್ಟಾಗ್ರಾಮ್ನಾಗ ಸ್ಕ್ರೋಲ್ ಮಾಡುವಾಗ ನೋಡಿದ್ದೆ ನಾನು. ಇಂಥವು ಭಾಳ ರೀ ಕೆಲಸ, ಬಟ್ ಫೇಲ್ ಆಗೈತ್ರಿಪ್ಪ. ನಿಮ್ಗೆ ನಂಬ್ತೀರಿಲ್ಲೋ ಕರೆನ. ಹಿಂಗೆ ಎರಡು ಉಳ್ಳಿ ಮಾಡ್ಕೋಬೇಕ್ರಿ ಮೊದಲು. ಉಳ್ಳಿ ಮಾಡ್ಕೊಂಡು ಚಂದಾಗಿ ಅವನ್ನ ಅದಕ್ಕೆ ಎಣ್ಣೆ ಸವರಿ ಅದನ್ನು ಏನಂತಂದ್ರೆ ಮಿಕ್ಸ್ಚರ್ ಮಾಡ್ಕೊಂಡಿರಲ್ಲ, ಅದನ್ನು ಹಚ್ಕೋಬೇಕು, ಹಾಕ್ಕೋಬೇಕು ಮ್ಯಾಲೆ. ನಾನು ಎಲ್ಲಿ ತಪ್ಪಿದೆ ಅಂತ ನನಗೆ ಗೊತ್ತಾಗ್ಲಿಲ್ಲ ರೀ. ಫಸ್ಟ್ ಮಿಸ್ಟೇಕ್ ಆತದು. ಅಂದ್ರೆ ಯಾಕೋ ಅವ್ರು ತೋರಿಸ್ದಂಗೆ ಟೆಕ್ಸ್ಚರ್ ಬರಲಿಲ್ಲ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ರೀ, ನಿಜ ಹೇಳ್ತೇನೆ, ಭಾಳ ಸಖತ್ತಾಗಿತ್ತು ಟೇಸ್ಟ್. ಬಟ್ ಎಲ್ಲಿ ತಪ್ಪಿದೆ ಅಂತ ಗೊತ್ತಾಗಲಿಲ್ಲ ನನಗೆ. ಸೊ ನೋಡಿರಿ, ಈ ರೀತಿ ಉಳ್ಳಾಗಡ್ಡಿ ಇದನ್ನು ಹಾಕ್ಕೊಂಡು ಎರಡು ಉಳ್ಳಿ ಮಾಡ್ಕೊಂಡ್ಲೆ ಎರಡು ಸಣ್ಣ ಸಣ್ಣ ಚಪಾತಿ ಮಾಡ್ಕೊಂಡ್ರೆ ಎರಡಕ್ಕೂ ಎಣ್ಣೆ ಹಚ್ಕೊಂಡು ಅದು ಒಂದ್ರ ಮೇಲೆ ಒಂದು ಹಾಕ್ಬೇಕು. ಅದಕ್ಕೆ ಹಿಟ್ಟು ಹಚ್ಕೊಂಡು ಚೆಂದಾಗಿ ಲಟ್ಟಿಸ್ಬೇಕು.
ಸೊ ನೋಡಿರಿ, ಈ ರೀತಿಯಾಗಿ ಲಟ್ಟಿಸ್ಕೊಂತ ಬರ್ಬೇಕು. ನಾನು ಮೋಸ್ಟ್ಲಿ ಇನ್ನೊಂದು ಸ್ವಲ್ಪ ಉಳ್ಳಿ ದೊಡ್ಡ ದೊಡ್ಡ ತೊಗೋಬೇಕಾಗಿತ್ತು. ಸ್ವಲ್ಪ ದೊಡ್ಡ ಆಗ್ಬೇಕ್ರಿ ಉಳ್ಳಿ ಇದು ಲಟ್ಸಿದ ಚಪಾತಿ. ಇದು ಆದಮೇಲೆ ಏನು ಮಾಡಬೇಕು ಅಂತಂದ್ರೆ ಬೇಯಿಸ್ಬೇಕು ಅಂದ್ಕೊಂಡ್ರಣ ಇಲ್ಲ, ಬೇಯಿಸೋಂಗಿಲ್ಲ. ಇವನ್ನ ಕಟ್ ಮಾಡ್ಕೋಬೇಕು. ಹೆಂಗೆ ಕಟ್ ಮಾಡ್ಕೋಬೇಕಾ ತೋರಿಸ್ತೇನೆ ನೋಡ್ರಿ ನಿಮ್ಗೆ. ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಮೂರು ರೀತಿ ಕಟ್ ಮಾಡ್ಕೊಂಡು ಅವ್ರು ಹಂಗೆ ತೋರಿಸಿದ್ರೆ ನಾ ಹಂಗೆ ಮಾಡಿದೆ. ಇನ್ನು ಇವನ್ನ ಸು ಸುತ್ಕೋತ ಬರ್ಬೇಕು. ಸುತ್ಕೋತ ಬಂದ ಇದನ್ನು ಏನು ಮಾಡ್ಬೇಕಂದ್ರೆ ಹಿಂಗೆ ಅಪ್ಪಚ್ಚಿ ಮಾಡ್ಬೇಕ್ರಿ. ಎರಡು ಕೈಯಾಗ ಇಟ್ಕೊಂಡು ಹಿಂಗೆ ಅಪ್ಪಚ್ಚಿ ಮಾಡಿ ಅದು ಲಟ್ಸಿದ ಮ್ಯಾಲೆ ಎಂಥ ಚಂದ ಪದರ ಚಪಾತಿ ಆಗ್ತಾವ್ರಿಪ್ಪ ಅವ. ನನಗೆ ಏನು ಸಣ್ಣ ಆದವು ಏನಾದವು ಗೊತ್ತಾಗಲಿಲ್ಲ. ಇದು ಎರಡನೇ ಸರಿನೇ ಹಿಂಗೆ ಮಾಡೋಕೆ ಹೋಗಿ ಫೇಲ್ ಆಗಿದೆ. ಮತ್ತೊಂದು ಮೆಥಡ್ ನೋಡಿ ಮತ್ತೊಮ್ಮೆ ಮಾಡೇನಿ ನಾನು. ಟೇಸ್ಟ್ ಬಸ್ತಾಗೈತೆ ರೀ, ಬಟ್ ಸಣ್ಣ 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 ಆಗಿಬಿಟ್ಟು. ಇವ್ನ ನಾನು ಒಂದನೇ ಸರಿ ಅಂತೂ ಇನ್ನೂ ಸಣ್ಣ ಸಣ್ಣ ಮಾಡ್ಕೊಂಡೆ. ಭಾಳ ತಪ್ಪು ಮಾಡಿದ್ನಿ ನಾನು, ಗೊತ್ತಾಗಲಿಲ್ಲ ನನಗೆ. ಒಂದೇ ದೊಡ್ಡ ತೊಗೊಂಡು ಒಂದು ಸ್ವಲ್ಪ ಲಟ್ಸಾಕತ್ತೆ, ಅದು ಪದರ ಏಳಲಿಲ್ಲರಿಪ್ಪ. ಇದ್ರದ್ದು ಏನಾರ ಮೆಥಡ್ ನಿಮ್ಗೆ ಇನ್ನೊಂದು ಗೊತ್ತಿತ್ತಂದ್ರೆ ನಂಗೆ ಕಮೆಂಟ್ ಮಾಡಿರಿ, ಕಮೆಂಟ್ ಮಾಡಿ ಹೇಳ್ರಿ. ನಾನು ನಾನು ಹೊಳ್ಳಿ ಸರ್ಚ್ ಮಾಡಿದೆ, ನನಗೆ ಟೈಮ್ ಇರಲಿಲ್ಲ, ಯಾಕಂದ್ರೆ ಆಲ್ರೆಡಿ ಊಟಕ್ಕೆ ಬಂದು ಕುಂತಿದ್ರು. ಹೀಗಾಗಿ ಏನು ಮಾಡಿಬಿಟ್ಟೆ ಅಂದ್ರೆ ಸಣ್ಣ ಸಣ್ಣನ ಲಟ್ಟಿಸಿ ಕೊಟ್ಟೆ. ಬಟ್ ಟೇಸ್ಟ್ ಹೇಳ್ತೇನೆ ರೀ, ಸಖತ್ತಾಗೈತೆ ಅಂದ್ರೆ ಸಖತ್ತಾಗೈತೆ. ನಾ ಮೂರನೇ ಸಾರಿ ಹೇಳಾಕತ್ತಿದ್ದೆ ಇದನ್ನು. ನೀವು ಏನೂ ಕಾಯಿಪಲ್ಯ ಕಿಲ್ಪ ಅಂದಾಗ ಇದನ್ನು ಮಾಡ್ಕೊಂಡು ತಿನ್ನಕ್ಕೆ ಅಡ್ಡಿ ಇಲ್ಲ. ಮತ್ತು ಬ್ರೇಕ್ಫಾಸ್ಟು ಚಲೋ ಆಗ್ತೈತಿ, ಹುಡುಗರು ತುಪ್ಪ ಸೌರಿ ಕೊಟ್ಟು ಬಿಡ್ಬೋದು. ಬಟ್ ಏನಂದ್ರೆ ಟೆಕ್ಸ್ಚರ್ ಹಂಗೆ ಬರಲಿಲ್ಲ. ಟೆಕ್ಸ್ಚರ್ ಹೆಂಗೆ ಬರ್ತೈತೆ ಅಂತಂದ್ರೆ ಲೇಯರ್ ಲೇಯರ್ ಪರೋಟ ಇರ್ತೈತೆ ಗೊತ್ತೈತ್ರಿ, ಆ ಥರ ಪ್ಲೇನ್ ಪರೋಟ ಅಂತ ಹೇಳ್ತೀವಲ್ಲ ಹಂಗೆ ಬರ್ತೈತೆ ಅದು. ನನಗೆ ಹಂಗೆ ಬರಲಿಲ್ಲಲ್ಲ, ನನ್ಗೆ ಭಾಳ ಅಪ್ಸೆಟ್ ಆಗಿದ್ದೆ ನಾನು. ಪಟ ಪಟ ಚಪಾತಿ ಇದನ್ನು ಪ ಬೇಯಿಸಿದೆ, ಬೇಯಿಸಿ ಕೊಟ್ಟೆ ಅವ್ರಿಗೆ ಒಂದು ಸಾರಿ. ಆಮೇಲೆ ಏನು ಮಾಡಿದ್ನಂದ್ರೆ ಇದ ಇಟ್ಟು ಸಣ್ಣದಾತ ಅಂಥೇಳಿ ಅವು ಕಟ್ ಕಟ್ ಮಾಡಿದ್ನಲ್ಲ ಅವನ್ನೆಲ್ಲ ಕೂಡಿಸ್ಕೊಂಡೆ ಕೂಡಿಸ್ಕೊಂಡನ ಮಾಡಿದ್ನಿ ರೀ. ಅವಾಗೂ ಸರಿ ಆಗಲಿಲ್ಲವ. ಸೊ ಏನು ಮಾಡೋಕ್ಕಾಗಲಿಲ್ಲ. ಎಟ್ಲೀಸ್ಟ್ ಎರಡನೇ ಸಾರಿ ದೊಡ್ಡದರ ಮಾಡೋನು ಅಂತೇಳಿ ದೊಡ್ಡದು ಮಾಡಿ ನೋಡಿದ್ನಿ, ದೊಡ್ಡದು. ಅವಾಗೂ ಹಂಗೇನು ನನಗೆ ಆ ಟೆಕ್ಸ್ಚರ ಬರಲಿಲ್ಲ. ಮೋಸ್ಟ್ಲಿ ಭಾಳ ದಪ್ಪ ದಪ್ಪಾಗಿ ಲಟ್ಟಿಸ್ಕೋಬೇಕಿತ್ತೇನೋ ರೀ, ಅಂದ್ರೆ ಟೆಕ್ಸ್ಚರ್ ಬರ್ತಿತ್ತೋ ಏನೋ. ನಾ ನೋಡಿ ನಾ ಎಲ್ಲಿ ಮಿಸ್ಟೇಕ್ ಮಾಡೇನಿ ಅನ್ನೋದು ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ನಾನು ನೆಕ್ಸ್ಟ್ ಟೈಮ್ ಇನ್ನೊಮ್ಮೆ ಸರ್ಚ್ ಮಾಡಿನ ಮಾಡ್ತೀನಿ. ಅದು ಆ್ಯಕ್ಚುಲಿ ಇನ್ಸ್ಟಾಗ್ರಾಮ್ನಾಗ ಸ್ಕ್ರೋಲ್ ಮಾಡುವಾಗ ಬಂದಿತ್ತು ನನಗೆ. ಮತ್ತೇನು ಮಾಡಿದೆ ಅಂದ್ರೆ ಯೂಟ್ಯೂಬ್ನ್ಯಾಗ ಹೊಡೆದೆ ಆನಿಯನ್ ಪರಾಟ ಅಂತೇಳಿ. ಅವಾಗ ಇವ್ರು ಬೇರೆ ಟೈಪ್ ಮೆಥಡ್ ಹೇಳಿದರು. ಸೊ ಇದಂತೂ ಸಕ್ಸಸ್ ಆಗಲಿಲ್ಲ ಅಂಥೇಳಿ ಬೇಜಾರಾಗಿತ್ತ, ಅದನ್ನಾರ ಟ್ರೈ ಮಾಡೋಣ ಅಂಥೇಳಿ ಮಾಡಿದ್ನಿ. ಬಟ್ ಹೇಳಿದ್ನಲ್ಲ, ಇನ್ನೂ ಒಂದು ಸಾರಿ ಹೇಳ್ತೀನಿ, ಟೇಸ್ಟ್ is good. Only ನಿಮ್ಗೇನೂ vegetable ಇಲ್ಲ, ಬರೇ ಉಳ್ಳಾಗಡ್ಡಿ ಅಷ್ಟೇ ಐತಿ ಅಂದ್ರೆ ಓಕೆ, ಇದನ್ನು ಮಾಡ್ಬೋದು. ಸೊ ನೋಡಿರಿ, ಇದು ಎರಡನೇ ಸಾರಿ ಮಾಡಿದ್ದು. ಇಷ್ಟು ದಪ್ಪ ಮಾಡ್ಕೊಂಡೇನಿ ರೀ, ಇಷ್ಟು ದೊಡ್ಡದು ಮಾಡ್ಕೊಂಡೇನಿ. ಎಷ್ಟು ಮಸ್ತ್ ಉಳ್ಳಾಗಡ್ಡಿ ಎಲ್ಲ ಕಾಣಕತ್ತಾವಲ್ರಿ. ಇದು ನೋಡಿರಿ, ದೊಡ್ಡ ದೊಡ್ಡ ಉಳ್ಳಿನೂ ಆದವು. ಬಟ್ ಏನಾಗಲಿಲ್ಲ ಅಂದ್ರೆ ಆ ರೀತಿ ಪದರ ಆಗಲಿಲ್ಲ.
ಆದ್ರೆ ಮತ್ತು ಏನಂತಂದ್ರೆ ಇನ್ನೊಂದು ಈ ರೀತಿ ಹಿಂಗೆ ಹತ್ತಕ್ಬೇಕು, ಈ ರೀತಿ ಉಳ್ಳಿ ಬರ್ತೈತಿ. ಇದು ಸತ್ಯಕ್ಕೆ ಹಂಗೆ ಬಂತು. ಬಟ್ ಅದು ಸಣ್ಣನ ಅದು ರೀ, ಇವು ಸತ್ಯಕ್ಕೆ ಅಂದ್ರೆ ಇನ್ನೂ ಎಷ್ಟು ತಪ್ಪು ತಪ್ಪನ್ನು ಮಾಡ್ಕೋಬೇಕಂತ ನನಗೆ ವಿಚಾರ. ಮತ್ತು ಅದೇನ ಬಿಡ್ರಿ, ಮೈದಾ ಹಿಟ್ಟು ಮೈದಾ ಹಿಟ್ಟು ತೊಗೊಂಡ್ರಲ್ಲ ಅವ್ರು ನಾರ್ಮಲಾಗಿ ವೀಟ್ ಫ್ಲೋರ್ ತೊಗೊಂಡಿದ್ರು, ಅಂದ್ರೆ ಗೋಧಿ ಹಿಟ್ಟಲೇನ ಮಾಡಿದ್ರು ಅವ್ರು. ಸೊ ನಾನು ಅದಕ್ಕೆ ಆತು ಬಿಡು ಚಲೋ ಆಕೈತೆ ಅಂತ ಹೇಳಿ ಮಾಡಕ್ಕೆ ಹೋದ್ರೆ ಯಪ್ಪ ನನಗೆ ಸಾಕಾಗಿ ಹೋತು. ಈ ಸರಿ ಅಂತೂ ನನಗೆ ಇಷ್ಟು ಗುದ್ದಾಡಿದ್ನಿ ಅಂತಂದ್ರೆ, ಅಂದ್ರೆ ಅದೇ ನಾವು ಅಂದ್ಕೊಂಡಂಗೆ ಆಗಲಿಲ್ಲ ಅಂತಂದ್ರೆ ಬೇಜಾರಾಗ್ಬಿಡುತ್ತಲ್ರಿ. ಬಟ್ ಟೇಸ್ಟ್ ಚಲೋ ಆಗೈತಂದ್ರೆ ನಮ್ಮ ಮನೆಯವ್ರು ಏನು ಮಾಡಬೇಕು, ಬಟ್ ಟೆಕ್ಸ್ಚರ್ ಬರಲಿಲ್ಲ ಅನ್ನೋ ಬೇಜಾರು ನನಗೆ. ಅವ್ರು ಎಷ್ಟೊಂದು ಹಿಂಗೆಲ್ಲ ಮಾಡಿದವ್ರು ಬೇಯಿಸ್ದವ್ರನ್ನ ಹಿಂಗೆ ಮಾಡಿ ಹಿಂಗೆ ಮಾ ತಿಕ್ದಂಗೆ ಮಾಡ್ತಾರೆ, ಫುಲ್ ಪದ್ರ ಪದ್ರ ಉಪ್ ಉಬ್ಕೊಂಬಿಡ್ತೈತೆ ರೀ ಅದು. ಫೈನಲಿ ಬರಂಗಿಲ್ಲ ಇದು ನನಗಂತೇಳಿ ಸೋಲು ಒಪ್ಕೊಂಡೆ ನಾನು. ಬಟ್ ಎರಡನೇದು ಸ್ವಲ್ಪ ದೊಡ್ಡದರ ಆತ ಇರೋದ್ರಾಗನ, ಅಂದ್ರೆ ಲೇಯರ್ ಬಂದರೂ ಕೂಡ ಅಷ್ಟು ಪರ್ಫೆಕ್ಟಾಗಿ ಲೇಯರ್ ಬರಲಿಲ್ಲ ಅವ.
ಫೋನ್ ನೋಡಾಕ ಕೊಡ್ಲಿಲ್ಲನೇ?
ನಾವು ಹೆಂಗಂದ್ರೆ ನಾರ್ಮಲ್ ಚಪಾತಿ ಆದಂಗೆ ಆಗಿದ್ವು. ಏನು ಹಿಟ್ಟಿನೂ ನೆದಿ ನೆನಿಬೇಕಾಗಿತ್ತು ಏನೋ ಗೊತ್ತಿಲ್ಲ. ಹಿಟ್ಟಂತೂ ಮಾರ್ನಿಂಗ್ ನಾದಿಟ್ಟಿದ್ದೆ ರೀ ನಾನು, ನಾ ಮಾಡತ್ತಿದ್ದನ್ನು ಮಧ್ಯಾಹ್ನ. ಸೊ ಕೊನೆಗೆ ಸೋಲು ಒಪ್ಪಿಕೊಂಡ ಎರಡು ಚಪಾತಿ ಅವನ್ನ ಎರಡು ಪರೋಟ ಮಾಡಿ ಮೂರನೇ ಪರೋಟ ಬೇರೆ ಮೆಥಡ್ಲಿ ಮಾಡ್ಬೇಕಂಥೇಳಿ ಬೇಜಾರಿನೊಳಗನ ಉಳ್ಳಿ ಹರ್ಕೊಂಡು ಸ್ಟಾರ್ಟ್ ಮಾಡೀನಿ. ಇದನ್ನೇನು ಮಾಡೋದಪ್ಪ ಅಂತಂದ್ರೆ ಈ ಮೆಥಡ್ ಒಳಗೆ ರೌಂಡಂಗಿ ಚಪಾತಿ ಲಟ್ಟಿಸ್ಕೊರಿ. ಚಪಾತಿ ಲಟ್ಟಿಸ್ಕೊಂಡು ಈಗ ಇದ್ರೊಳಗೆ ಏನು ಮಾಡಿರಿ ಅಂತಂದ್ರೆ ಕರೆಕ್ಟಾಗಿ ಎಣ್ಣೆ ಹೆಚ್ಚು ಸವರ್ಕೊರಿ. ಎಣ್ಣೆ ಸವರ್ಕೊಂಡು ಕ ಎಲ್ಲ ಕಡೆ ಉಳ್ಳಾಗಡ್ಡಿ ಅದನ್ನೇನು ಮಿಕ್ಸ್ಚರ್ ಮಾಡ್ಕೊಂಡಿರಲ್ಲ ಅದನ್ನು ಫುಲ್ ಎಲ್ಲ ಕಡೆ ಹಿಂಗೆ ಇಟ್ಕೋರಿ. ಅದನ್ನು ಅಂದ್ರೆ ಹರಡ್ರಿ, ಅದನ್ನು ಸ್ಪ್ರೆಡ್ ಮಾಡಿರಿ ಅದನ್ನು. ಸೊ ಈ ರೀತಿಯಾಗಿ ಸ್ಪ್ರೆಡ್ ಮಾಡಿರಿ. ಸ್ಪ್ರೆಡ್ ಮಾಡಿದ ಮೇಲೆ ಇದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಟ್ರಯಾಂಗಲ್ ಶೇಪ್ ಒಳಗೆ ಅದನ್ನು ಮಡಚ್ಕೋಬೇಕು. ಹೆಂಗತ್ ತೋರಿಸ್ತೇನೆ ನೋಡಿರಿ ನಿಮ್ಗೆ ಈ ರೀತಿಯಾಗಿ. ಇದೇನು ಭಾಳ ಆದರೂ ಓಕೆ, ಏನೂ ಆಗಂಗಿಲ್ಲ ರೀ, ನಡೀತಿತ್ತು. ಭಾಳಷ್ಟು ಮಿಕ್ಸ್ಚರ್ ಹಾಕಿದ್ರೆ ಲಟ್ಸಾಕೆ ಬರುತ್ತಿಲ್ಲೋ ಅಂತ ಅನಿಸ್ತೈತಿ, ಬಂದೇ ಬರ್ತೈತಿ ರೀ, ಏನೂ ಆಗಲ್ಲ. ಮ್ಯಾಲೊಂದು ಸ್ವಲ್ಪ ಹಿಟ್ಟು ಉದುರಿಸ್ರಿ ಅಂದ್ರೆ ಪದರ್ ಪದರ್ ಬರ್ತೈತಿ. ಹಿಂಗೆ ನೆನಪಾರಿ ಮತ್ತು ರೌಂಡ್ ರೌಂಡ ಮಾಡಕ್ಕೆ ಹೋಗಿದ್ನಿ, ಅವನ್ನ ಕಟ್ ಮಾಡ್ಕೊಂಡು ಸುಳ್ಳಿ ಸುತ್ತಕ್ಕೆ ಹೋಗಿದ್ದೆ. ಈ ರೀತಿ ನೋಡಿರಿ, ಒಂದು ಕಡೆ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಆಮೇಲೆ ಏನು ಮಾಡ್ಬೇಕಂದ್ರೆ ಈ ರೀತಿ ಇದನ್ನು ಹಿಂಗೆ ಹೊಳ್ಳಿಸ್ಕೊಂಡು ಮಡಚ್ಕೊತ ಹೋಗ್ಬೇಕು. ಇದನ್ನು ನೋಡಿರಿ, ಹ್ಞೂ ಮಡಚ್ಬೇಕು. ಸೊ ಇನ್ನೇನಪ್ಪ ಅಂದ್ರೆ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಬೇಕು. ಇದರ ಸಕ್ಸಸ್ ಆಗ್ಬೇಕ್ರಿ. ಇದು ತಪ್ಪ್ರಿ, ನಂಗೆ ಟೆನ್ಷನ್ ಒಂದು ಆಗಿತ್ತು ಅದು ಬರಲಿಲ್ಲ ಅಂಥೇಳಿ. ಚಪಾತಿ ಮಾಡ್ದಂಗೆ ಮಾಡಿಬಿಟ್ಟೆ, ಲಕ್ಷ್ಯ ಇಲ್ಲ ನಂಗೆ. ಇದನ್ನು ಹಿಂಗೆ ದೊಡ್ಡದು ಮಾಡ್ಕೊಂತ ಹೋಗ್ಬೇಕು. ಅಂದ್ರೆ ಹೆಂಗಂತಂದ್ರೆ ಟೆಕ್ಸ್ಟ್ ತ್ರಿಕೋ ಟ್ರಯಾಂಗಲ್ ಬರ್ಬೇಕದು ಶೇಪ್. ಅದ ಶೇಪ್ ಒಳಗೆ ಚಪಾತಿ ಲಕ್ಷದಾಗ ನಾವು ಮೊದ್ಲು ಮೂಲಿ ಚಪಾತಿನೇ ಮಾಡ್ತೀವಿ ಮನ್ಯಾಗ. ಅದ ಲಕ್ಷದಾಗ ತೀಡಾಕತ್ಬಿಟ್ಟಿನಿ ಅದನ್ನು. <laughs> ತೀಡಿ ಅದು ಹೆಂಗೆ ಆಗ್ಬಿಡ್ತಂದ್ರೆ ಈ ರೀತಿ ಆಗಿ ನಾರ್ಮಲ್ ಚಪಾತಿ ಹೆಂಗೆ ಆಗ್ಬಿಡ್ತು. ಹೋಗಲಿ ಬಿಡ, ಇನ್ನೇನು ಗುದ್ದಾಡೋದು ಬ್ಯಾಡ ಮಾರಾಯ ಅಂಥೇಳಿ ಪಟ ಪಟ ಎಣ್ಣೆ ಹಚ್ಚಿ ಬೇಯಿಸಿದ್ನಿ. ಸ್ವಲ್ಪ ಇದೊಂದು ಲೇಯರ್ ಲೇಯರ್ ಇದ್ದಂಗೆ ಆತು ರೀ. ತ್ರಿ ಟ್ರಯಾಂಗಲ್ ಶೇಪ್ನಾಗ ಏನು ಬಂದಿರಲಿಲ್ಲ, ಬಟ್ ಅದು ಎಲ್ಲಿ ಮಡ್ಚಿದ್ನಲ್ಲ ಅಲ್ಲೊಂದೆರಡು ಲೇಯರ್ ಆತು. ಬಟ್ ಎಣ್ಣೆ ಹಚ್ಚಿ ಚಂದ ಬೇಯಿಸ್ಕೊರಿ, ಮಸ್ತ್ ಅದು. ಖರೆ ಅಂದ್ರೆ ನಾನು ತಿನ್ನುವಾಗ ಭಾಳ ಟೇಸ್ಟ್ ಆಗಿತ್ತು, ಬಟ್ ಅಪ್ಸೆಟ್ ಮಾಡ್ತೀವತ್ತ. ಆಮೇಲೆ ಕಾಯಿಪಲ್ಯ ಸೋಸ್ಕೊಂಡೆ. ಪುದೀನ ನೋಡ್ರಿ, ಕೊತ್ತು ಕರಿಬೇವು ಎಷ್ಟು ಫ್ರೆಶ್ ತಂದಾನ ಇವತ್ತು ನಮ್ಮ ಶೋರೂಮ್ ಹುಡುಗ. ಭಾಳ ಇಷ್ಟ ಆತು ನನಗೆ, ಯಾಕಂದ್ರೆ ಪ್ರತಿ ಸಲ ಹೇಳ್ತಿದ್ದೆ ಎಂಥದಾರು ತರ್ತಿದ್ದೆ, ಹುಡುಕಿ ತೊಗೊಂಬಂದಾನ. ಕೊತ್ತಂಬರಿನೂ ಚಲೋ ಇತ್ತು, ಪುದೀನ, ಚೌಳಿಕಾಯಿ ಇವ ಜವಾರಿ ಅಲ್ರಿ, ಮುರಿದು ಇಟ್ಕೊಂಡ್ಬಿಟ್ಟೆ ಬಡ ಬಡ. ಇಷ್ಟು ಕಸ ಐತಿ, ಇದನ್ನೆಲ್ಲ ಒಗದು ಬಂದ್ವಿ. ಇನ್ನು ಸಂಜೆಕಂದ್ರೆ ನನ್ನ ಮಗ ಪಿಜ್ಜಾ ಮಾಡ್ತಾ ಪಾರ್ಟಿ pizza party ಅಂದರೆ ಯೂಟ್ಯೂಬ್ನಾಗ ನೋಡ್ತಾನೆ ರೀ, ನೋಡಿ ಪಿಜ್ಜಾ ಪಿಜ್ಜಾ ಅನ್ನಕತ್ತ. ಸಂಜೆಗೆ ಭಾಳ ಕಾಡಿ ಅವ್ರ ಪಪ್ಪನ ಕಡೆ ಫೋನ್ ಮಾಡಿ ಮತ್ತು ಆನ್ಲೈನ್ ತರಿಸ್ಕೊಂಡು ಈ ಕಡೆ ಅವಲಕ್ಕಿ ತಿನ್ನಕತ್ತಾನ ರೀ, ಆ ಕಡೆ ಆ ಪಿಜ್ಜಾನು ತರ್ಸಿದಾನೆ ರೀ. ಮತ್ತು ಪಿಜ್ಜಾ ಪಾರ್ಟಿನೂ ಆತ. ಇನ್ನು ಅವ್ನಿಗೆ ಎಲ್ಲಾರನ್ನೂ ಕೂಡಿಸ್ಬೇಕಾಗಿತ್ತು, ಬಟ್ ಎಲ್ಲರೂ ಎಕ್ಸಾಮ್ ಅದ ಓದಾಕತ್ತಾರ ಅನ್ನೋ ಸಲುವಾಗಿ ನಾ ಮತ್ತೆ ಬೈದು ಸುಮ್ಮನೆ ಕುಂದ್ರಿಸಿನಿ.
ಎಂತ ಪಿಜ್ಜಾ ಇದು?
ತಾ ಏನು ಭಾಳ ತಿನ್ನಂಗಿಲ್ಲ ರೀ, ಎರಡು ತುಣುಕು ತಿಂತಾನೆ, ಸುಳ್ಳ ಹೇಳ್ತಾನೆ.
ಡಾಲರ್ ಸ್ಪೆಷಲ್ ಪಿಜ್ಜಾ. ಏನಿದೆ?
ಎಷ್ಟು ಶೋ ಅಂದು ಅದನ್ನು ನೋಡ್ಬೇಕು.
ಇದೇನೇ? ಹ್ಮ್ ಚಾ.
ಇದು ಅವ್ರು ಡಾಲರ್ಸ್ ಪಿಜ್ಜಾದ ಸ್ಪೆಷಲ್ ಪಿಜ್ಜಾ ತರಿಸಿದೆ. ಅದ್ರಾಗ ಎಲ್ಲ ಇರ್ತಾವೆ, ಏನು ಬಿಡ್ರಿ, ಹೆಲ್ತಿಗೆ ಏನು ಚಲೋ ಅಲ್ಲ. ಏನಾದರೂ ಈಗ ಇತ್ತೀಚೆಗೆ ಕಾಡಕತ್ತಾನ, ಪನ್ನೀರ್ ತಿನ್ನಕತ್ತಾನ. ಮಕ್ಕಳಿಗೆ ಅನ್ಹೆಲ್ದಿ ಫುಡ್ ಭಾಳ ಜಲ್ದಿ ಇಷ್ಟ ಆಗ್ತಾವೆ, ಹೆಲ್ದಿ ಫುಡ್ ಭಾಳ ಲೇಟಾಗಿ ಇಷ್ಟ ಆಗ್ತಾವೆ. ಏನು ಇವರಿಬ್ಬರು ಹಾಗೇನಿಲ್ಲ ರೀ, ಬಟ್ ಆದರೂ ಕೂಡ ಒಂದು ಸ್ವಲ್ಪ ಆದರೂ ಅವ್ರಿಗೆ ಅದ್ರದ್ದು ಟೇಸ್ಟ್ ಇಷ್ಟ ಆಗ್ತೈತೆ ರೀ.
ಹೌದಿಲ್ಲ, ಹ್ಮ್ ಚಿಟ್ಕೊಂಡು ಕುಂದರು ನಾನಲ್ಲಿ.
ಅದು ಅದು ಕೆಟ್ಟದ್ದು ಯಾವಾಗಲೂ ಹಾಗೆ ಇರ್ತೈತಿ. ಸೊ ಶೆಟ್ಕೊಂಡು ಹೆಂಗೆ ಕೂತಾನೆ ನೋಡಿರಿ. ಸೊ ಇದು ಇವತ್ತಿನ ಲಾಗ್ ಐತ್ರಿ. ಪೂರ್ತಿ ಅಡುಗೆ ಮನ್ಯಾಗ ಕಳ್ದಂಗೆ ಆಗೈತೆ ನನಗೆ, ಬೇಜಾರು ಆಗಿತ್ತು, ನಾವು ಮಾಡಾಕತ್ತಿದ್ದು ಸರಿಯಾಗಿರಲಿಲ್ಲ ಅಂತೇಳಿ.
ನಿಮ್ಮಪ್ಪ ಹೆಂಗ್ ಹಾಕೊಡ್ತಾನ ನೋಡ್ತಾನೆ ನಾನು ಹಾಲು.
ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣಂತ. ಇನ್ನು ಏನಪ್ಪ ಅಂತಂದ್ರೆ ನೆಕ್ಸ್ಟ್ ಲಾಗ್ ಒಳಗೆ ಮತ್ತೆ ಭೇಟಿ ಆಗೋಣ್ರಿ. ಇವತ್ತಿನ ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಂಪ್ಲೀಟ್ ವಿಡಿಯೋ ನೋಡಿರಿ, ಕಮೆಂಟ್ ಕೂಡ ಮಾಡಿರಿ. Thank you.